ಈ ಮಾದಿಗ ಜಾಗೃತಿ ವೇದಿಕೆ ಮುಖಂಡರಾಗಿರ್ತಕ್ಕಂಥ ಅಜಿತ್ ಕುಮಾರ್ ಅವರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದಾರೆ. ಮತ್ತು ಅದೇ ರೀತಿಯಾಗಿ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಸಿರವಾರ ತಾಲೂಕಿನ ಅಧ್ಯಕ್ಷರಾದ ಚೆನ್ನಪ್ಪ ಬೂದಿನಾಳ್ ಕೂಡ ಗೋಷ್ಠಿಯಲ್ಲಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಇನ್ನೊಬ್ಬ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ನಮ್ಮ ಸಿರವಾರ ತಾಲೂಕಿನ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅಂಬರೀಶ್ ಜಗ್ಲಿ ಅವರು ಕೂಡ, ನಮ್ಮ ಆತ್ಮೀಯರವರು ಕೂಡ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಇನ್ನೊಬ್ಬ ಸಂಘಟನೆಯ ಮುಖಂಡರು ಮತ್ತು ಆತ್ಮೀಯರಾಗಿರ್ತಕ್ಕಂಥ ಬಸವರಾಜ್ ಬಚ್ಚಿನಮನಿ ಅಕ್ಕರವರು ಕೂಡ ಈ ಒಂದು ಗೋಷ್ಠಿಯಲ್ಲಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಗುರುದಿನ್ನಿ ಗ್ರಾಮದ ಮತ್ತು ನಮ್ಮ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಒಂದು ತಾಲೂಕಿನ ಮುಖಂಡರಾಗಿರ್ತಕ್ಕಂಥ ಹನುಮಂತ ಆದೋನಿ ಕೆ ಗುರುದಿನ್ನಿ ಅವರು ಕೂಡ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಆನಂದ್ ಕೆ ಗುರುದಿನ್ನಿ ಮತ್ತು ನಮ್ಮ ಇನ್ನೊಬ್ಬ MRHSನ ಈ ತಾಲೂಕಿನ ಮುಖಂಡರಾಗಿರ್ತಕ್ಕಂಥ ಅನ್ವೇಷ್ ಜಗ್ಲಿ ಶಾಖಾಪುರ ಅವರು ಕೂಡ ಇದ್ದಾರೆ. ಮತ್ತು ಈ ಒಂದು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಇಷ್ಟೇ, ನಮ್ಮ ಮಾದಿಗ ಸಮುದಾಯದಲ್ಲಿ 2023-24ನೇ ಸಾಲಿನಲ್ಲಿ SSLC ಮತ್ತು PUCಯಲ್ಲಿ ಒಂದು ಶೇಕಡ 80ರಷ್ಟು ಅಂಕಗಳನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅವರಿಗೆ ಒಂದು ಪ್ರೋತ್ಸಾಹ ಮಾಡ್ತಕ್ಕಂಥದ್ದು, ಅವರಿಗೆ ಒಂದು ಗೌರವಿಸ್ತಕ್ಕಂಥ ಕೆಲಸ ಇವತ್ತು ಈ ಅಖಂಡ ಮಾನ್ವಿ ಮತ್ತು ಸಿರವಾರ ಮಾನ್ವಿ ಎರಡು ತಾಲೂಕುಗಳಲ್ಲಿ ಸೇರ್ಕೊಂಡು ಮಾನ್ವಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಒಂದು ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಈ ಒಂದು ಪ್ರತಿಭಾ ಪುರಸ್ಕಾರ ಒಂದು ಪೂರಕವಾಗಲಿ, ಅವರಿಗೊಂದು ಶಕ್ತಿ ತುಂಬತಕ್ಕಂಥದ್ದು ಆಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಸಿರವಾರ ಮತ್ತು ಮಾನ್ವಿ ಎರಡೂ ತಾಲೂಕಿನಲ್ಲಿರ್ತಕ್ಕಂಥ ಮಾದಿಗ ಸಮುದಾಯದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಶೇಕಡ 80% ಪಡೆದಿರ್ತಕ್ಕಂಥ ಮಕ್ಕಳನ್ನು ಗುರುತಿಸಿ ಅವರಿಗೆ ಸಮಾಜದ ವತಿಯಿಂದ ಒಂದು ಪ್ರತಿಭಾ ಪುರಸ್ಕಾರ ಮಾಡುವಂಥದ್ದು ಇವತ್ತು ಆ ಮಾದಿಗ ಜಾಗೃತಿ ಯುವ ವೇದಿಕೆಯ ಒಂದು ಉದ್ದೇಶವಾಗಿದೆ. ಅದೇ ರೀತಿಯಾಗಿ ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ಮಕ್ಕಳು ಪರ್ಸೆಂಟೇಜ್ ಮಾಡಿದ್ದು ಗುರುತಿಸ್ತಕ್ಕಂಥ ಕೆಲಸ ಕೂಡ ಕೆಲಸ ಯಾರೂ ಮಾಡದೇ ಇರೋದ್ರಿಂದ ಇವತ್ತು ನಾವು ಆ ಒಂದು ಕೆಲಸ ಅವರು ಗುರುತಿಸಿ ಅವರಿಗೆ ಪ್ರೋತ್ಸಾಹ ನೀಡ್ತಕ್ಕಂಥದ್ದು ಮತ್ತು ಸಮಾಜ ಒಟ್ಟಾಗಿ ಸೇರಿ ಅವ್ರನ್ನ ಆ ಒಂದು ವೇದಿಕೆಯಲ್ಲಿ ಅವರಿಗೆ ಒಂದು ಪ್ರತಿಭಾ ಪುರಸ್ಕಾರ ಮತ್ತು ಅವರಿಗೆ ಒಂದು ಬಹುಮಾನವನ್ನು ಕೊಡುವಂಥ ಕಾರ್ಯಕ್ರಮವನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದ ಎಲ್ಲ ಉದ್ದೇಶಗಳನ್ನು ತಮ್ಮ ಪತ್ರಿಕೆಯ ಮುಖಾಂತರ ಅದನ್ನು ಪ್ರಚಾರ ಪಡಿಸ್ಬೇಕಂತೇಳಿ ಮತ್ತು ಪತ್ರಿಕಾ ಎಲ್ಲ ವರದಿಗಾರರಲ್ಲಿ ಮತ್ತು ಸಹ ನಾನು ಕೇಳ್ಕೊಳ್ತಾ, ಮತ್ತು ಈ ವೇದಿಕೆ ವಿ ವಸಂತಕುಮಾರ್ ಅವರನ್ನ ವಿಶೇಷವಾದ ಸ್ಥಾನದಲ್ಲಿ ನಾವು ಇಟ್ಕೊಂಡಿದ್ದೀವಿ. ಅವರು ಕೂಡ ಆ ಕಾರ್ಯಕ್ರಮ ಬರ್ತಾ ಇದ್ದಾರೆ. ಮತ್ತು ನಮ್ಮ ಈ ಒಂದು ಭಾಗದ ಪ್ರಭಾವಿ ರಾಜಕಾರಣಿಗಳು ಮತ್ತು ಆ ಸಣ್ಣ ನೀರಾವರಿಯ ಸಚಿವರು ಆಗಿರ್ತಕ್ಕಂಥ ಎನ್.ಎಸ್. ಬೋಸರಾಜ್ ಅವರನ್ನ ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ನಾವು ಆಯ್ದುಕೊಂಡಿದ್ದೀವಿ. ಮತ್ತು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮತ್ತು ನಮ್ಮ ಕ್ಷೇತ್ರದ.